ಹಾಯ್, ನಾನು ನಿಮ್ಮ ಪ್ರೀತಿ ಕನ್ನಡ ಚಾನಲಿಂದ ಇವತ್ತೇ ನಿಮಗೆ ಒಂದು ಒಳ್ಳೆ ವಿಷಯ ತೊಗೊಂಡು ಬಂದಿದ್ದೇನೆ. ಅದು ಯೂಟ್ಯೂಬ್ ಚಾನಲಿಗೆ ಹೊಸದಾಗಿ ಇರುವಂಥದ್ದನ್ನು ನಾನು ನಿಮಗೆ ತೋರಿಸ್ಕೊಡ್ತೇನೆ. ಹಾಗೆ ನಾನು ಕೂಡ ಯೂಟ್ಯೂಬಲ್ಲಿ ಸರ್ಚ್ ಮಾಡಿದ್ದೆ, ಸಬ್ಸ್ಕ್ರೈಬ್ ಇನ್ಕ್ರೀಸ್ ಆಗೋದು ಅಥವಾ ವ್ಯೂಸ್ ಇನ್ಕ್ರೀಸ್ ಆಗೋದು, ಅದನ್ನೆಲ್ಲ ನಾವು ಹೇಗೆ ಮಾಡಬೇಕು ಅಂತ ನಾನು ನೋಡ್ಕೊಂಡಿದ್ದೇನೆ. ಹಾಗೆ ನಾನು ವೈರಲ್ ಆಗಿರುವಂಥ ಹಾಡುಗಳನ್ನು ಹಾಕಿಬಿಟ್ಟು ಯಾವ ರೀತಿ ವ್ಯೂಸ್ ಮಾಡಬೇಕು ಅಂತ ಕೂಡ ನಾನು ಮೊನ್ನೆ ಒಂದು ವಿಡಿಯೋ ಹಾಕಿದ್ದೆ. ಇದು ನಂದು ಕಿಚನ್ ಡಿಪಾರ್ಟ್ಮೆಂಟ್ ವಿಡಿಯೋ, ನಾನು ಕುಕ್ಕಿಂಗ್ ಚಾನಲನ್ನು. ಆದರೆ ಒಬ್ಬರು ಏನು ಮಾಡ್ತಾ ಇದ್ದಾರೆ ಅಂದರೆ, ಈ ಥರ ವಿಡಿಯೋ ಹಾಕಿದಾಗ ಅನ್ಸಬ್ಸ್ಕ್ರೈಬ್ ಮಾಡ್ಕೊಳ್ತೀರಾ. ಪ್ಲೀಸ್ ಅನ್ಸಬ್ಸ್ಕ್ರೈಬ್ ಮಾಡ್ಕೋಬೇಡ್ರಿ. ಯಾಕಂದರೆ ನಾನು ಹೇಗೆ ವ್ಯೂಸು ಅದೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿರ್ತೇನಲ್ಲ, ಅದನ್ನು ನಾನು ಹೇಳುವಂಥದ್ದು ಪ್ರತಿಯೊಬ್ಬರಿಗೂ ಸ್ವಲ್ಪ ತಿಳಿಸ್ಕೊಟ್ರೆ ಬೇರೆಯವ್ರಿಗೆ ಹೆಲ್ಪ್ ಆಗ್ತದೆ ಅನ್ನೋ ಒಂದು ಕಾರಣದಿಂದ ನಾನು ಈ ಥರ ವಿಡಿಯೋನ ಹಾಕ್ತಾ ಇದ್ದೇನೆ. ಪ್ಲೀಸ್ ಯಾರೂ ಅನ್ಸಬ್ಸ್ಕ್ರೈಬ್ ಮಾಡ್ಕೋಬೇಡ್ರಿ. ಆದಷ್ಟು ಒಳ್ಳೆ ಮನಸ್ಸಿನಿಂದ ಒಳ್ಳೇದಾಗಲಿ ಅಂತ ನನಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಕಮೆಂಟ್ ಮಾಡಿ, ಲೈಕ್ ಕೊಡಿ, ಇಷ್ಟು ಹೇಳ್ತೇನೆ. ಅದು ಒಂದು ವಿಷಯ ಹೇಳಬೇಕು ಅಂದರೆ, ಸೇವ್ ಪ್ಲೇ ಲಿಸ್ಟ್ ಅಂತ ಇರ್ತದೆ ಯೂಟ್ಯೂಬಲ್ಲಿ, ಹಾಗೆ ಎಡಿಟ್ ಅಂತ ಇರ್ತದೆ. ನಾನು ಚಾಲು ಮಾಡಿಬಿಟ್ಟು 2 ತಿಂಗಳಾಯಿತು. ಅಂದರೆ ಒಂದು 15 ದಿವಸ ಒಂದು ತಿಂಗಳದ ಹಿಂದಿನ ವಿಡಿಯೋನ ನಾನು ಎಡಿಟ್ ಮಾಡಿ ಮತ್ತೆ ನಾನು ಅಪ್ಲೋಡ್ ಮಾಡೋದೇನಿದೆ, ಬರೀ ಎಡಿಟ್ ಮಾಡಿ ಸೇವ್ ಮಾಡೋದಿರ್ತದೆ. ಆಗ ಏನಾಗ್ತದೆ, ನಾವು ಏನಾದರೂ ಒಂದು ಹೆಡ್ಲೈನ್ಸ್ ಹಾಕಿರ್ತೇವೆ, ಆ ಹೆಡ್ಲೈನ್ಸಿಂದ ಒಳ್ಳೆಯದ ನಮಗೆ ವ್ಯೂಸ್ ಬಂದಿರೋದಿಲ್ಲ ನಮ್ದು. ಯಾಕಂದರೆ ಅವರಿಗೆ ನೋಡಬೇಕು ಅನ್ನುವಂಥರ ಇಂಟೆನ್ಷನ್ ಇರೋದಿಲ್ಲ. ಹಾಗಾಗಿ ನಾವು ಎಡಿಟ್ ಮಾಡಿ ಬಿಡ್ಬೋದು. ಅದು ಹೇಗಂತನೂ ಕೂಡ ತೋರಿಸ್ತೇನೆ. ಮತ್ತೊಂದು ವಿಷಯ ಅಂದರೆ, ನಾವು ವಿಡಿಯೋನ ಅಪ್ಲೋಡ್ ಮಾಡಿದಾಗ ಪಬ್ಲಿಕ್ ಅಂತಲೇ ಹಾಕಿರ್ತೇವೆ, ಆದರೆ ಇನ್ನೊಂದು ಕಡೆ ಪಬ್ಲಿಕ್ ಅನ್ನೋದು ಮಾಡಬೇಕಾಗ್ತದೆ. ಅದು ಯಾವುದು ಅಂತಲೂ ಕೂಡ ಹೇಳ್ತೇನೆ ನಾನು. ಹಾಗಿದ್ರೆ ನಾನು ಚಾನಲ್ ಸ್ಟಾರ್ಟ್ ಮಾಡಿದ ಉದ್ದೇಶ ಬೇರೆ ಉದ್ದೇಶ ಇದೆ. ಅದು ನಾನು ನಿಮಗೆ 500 ಸಬ್ಸ್ಕ್ರೈಬ್ ಆದಮೇಲೆ ಹೇಳ್ತೇನೆ. ಯಾಕಂದರೆ ಈಗ ಹೇಳಿದ್ರೆ ಏನಾಗ್ತದೆ, ಈ ಸಬ್ಸ್ಕ್ರೈಬ್ ಸಲುವಾಗಿ ಈ ರೀತಿ ಹೇಳ್ತಾ ಇದ್ದಾರೆ ಅಂತ ಅಂದ್ಕೊಳ್ತಾರೆ. ಪ್ಲೀಸ್ ನಾನು ಅದಕ್ಕಾಗಿ ನಾನು ಈಗ ರಿವೀಲ್ ಮಾಡ್ತಾ ಇಲ್ಲ. ನಾನು ಲೈವಿಗೆ ಬಂದಾಗ ನಾನು ರಿವೀಲ್ ಮಾಡ್ತೇನೆ. ಹಾಗೆ ಒಳ್ಳೆಯ ಮನಸ್ಸಿಂದ ನಾನು ಸ್ಟಾರ್ಟ್ ಮಾಡಿದ್ದು ನನಗೆ ಒಳ್ಳೆಯದಾಗುತ್ತಂತ ನನಗೆ ಖಂಡಿತ ಗೊತ್ತು. ಹಾಗೆ ನನ್ನ ಮನೇಲಿ ನನ್ನ ಮಗ, ನನ್ನ ಹಸ್ಬೆಂಡ್ ಕೂಡ ಸಪೋರ್ಟ್ ಮಾಡ್ತಾ ಇದ್ದಾರೆ. ಒಂದು ವಿಷಯ ಹೇಳ್ಬೇಕಂದ್ರೆ, ಹೊಸದಾಗಿ ಯಾರ್ಯಾರು ಯೂಟ್ಯೂಬ್ ಚಾನಲ್ ಮಾಡಿದಾರಲ್ಲ, ಜಸ್ಟ್ ನೀವು ಸಬ್ಸ್ಕ್ರೈಬ್ ಮಾಡ್ಕೋರಿ. ಬೆಲ್ ಐಕನ್ ಟಚ್ ಮಾಡಿಲ್ಲ ಅಂದರೂ ಪರವಾಗಿಲ್ಲ, ಲೈಕು ಹಾಗೆ ಸಬ್ಸ್ಕ್ರೈಬ್ ಹೊಡೀರಿ. ನಾನು ನಿಮ್ಗೆ ಯಾಕೆ ಈಗ ಹೇಳ್ತಾ ಇದ್ದೇನೆಂದರೆ, ನೀವು ಮಾಡುವಂಥ ಒಂದೊಂದು ಸಬ್ಸ್ಕ್ರೈಬಿಗೆ ಒಂದೊಂದು ವ್ಯಾಲ್ಯೂ ಇದೆ. ಅದು ಕೂಡ ಮತ್ತೊಬ್ಬರಿಗೆ ದಾರಿದೀಪ ಆಗ್ತದಂತ ನಾನು ನಿಮ್ಗೆ ಹೇಳ್ತೇನೆ. ಯಾಕಂದರೆ ಎಷ್ಟೋ ಜನ ಸಬ್ಸ್ಕ್ರೈಬ್ ಎಷ್ಟೋರಿಗೆ ಎಷ್ಟೆಷ್ಟೋ ಈಗ ಇನ್ಕ್ರೀಸ್ ಆಗಿರ್ತದೆ, ಆದರೆ ಹೊಸದಾಗಿ ಚಾನಲ್ ಸ್ಟಾರ್ಟ್ ಮಾಡಿದವರಿಗೆ ಸಪೋರ್ಟ್ ಮಾಡಬೇಕು. ಬಟ್ ನಿಮ್ಗೆ ಒಂದು ಒಳ್ಳೆಯ ಉದ್ದೇಶದಿಂದ ನೀವು ಏನಾದರೂ ನೋಡ್ತಾ ಇದ್ದೀರಾ ಅಂತಂದರೆ, ಬಟ್ ಸಬ್ಸ್ಕ್ರೈಬ್ ಅಂತನಾದ್ರೂ ಟಚ್ ಮಾಡಿ ಅವರಿಗೆ ಸಪೋರ್ಟ್ ನೀಡಿ. ಹಾಗೆ ನನಗೂ ಕೂಡ ಸಪೋರ್ಟ್ ನೀಡಿ. ಯಾರ್ಯಾರು ಹೊಸದಾಗಿ ಚಾನಲ್ ಸ್ಟಾರ್ಟ್ ಮಾಡಿದ್ದೀರಲ್ಲ ಅವರೆಲ್ಲ ನಾನು ಕಮೆಂಟ್ಸ್ ಮಾಡಿರಿ, ನಾನು ವ್ಯೂಸ್ ನೋಡ್ತೇನೆ, ಹಾಗೆ ಲೈಕ್ ಕೊಡ್ತೇನೆ, ಈ ರೀತಿ ಹೇಳ್ತೇನೆ. ಹಾಗೆ ಸಬ್ಸ್ಕ್ರೈಬ್ ಮಾಡುವಂಥ ವಿಡಿಯೋನ ನಾನು ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೋತೇನೆ.
ಪ್ಲೀಸ್ ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ. ನಾನು ಈ ಮುಂದಿನ ಈಗ ಸ್ವಲ್ಪ ಮುಂದಿನ ದಿನಗಳಲ್ಲಿ ಒಳ್ಳೆ ಒಳ್ಳೆ ರೀತಿಯ ಕಿಚನ್ ಡಿಪಾರ್ಟ್ಮೆಂಟ್ ಬಗ್ಗೆ ಏನೇನು ಯಾವ್ಯಾವ ರೀತಿ ಎಡಿಟ್ ಮಾಡಿಬಿಡೋದು, ಹಾಗೆ ನಾವು ಅಡುಗೆಗಳನ್ನು ಯಾವ ರೀತಿ ಹಿಂಗೆ ಡೆಕೋರೇಷನ್ ಮಾಡಬೇಕು, ಹಾಗೆ ವಿಡಿಯೋ ಮಾಡಬೇಕಿದ್ರೆ ನಾವು ಯಾವ್ಯಾವ ರೀತಿ ಅಡುಗೆನ ನೀಟಾಗಿ ಇಟ್ಕೊಳ್ಬೇಕು ಅನ್ನೋದು ಕೂಡ ನಾನು ನಿಮಗೆ ತೋರಿಸ್ಕೊಡ್ತೇನೆ. ಹಾಗೆ ಈಗ ನೋಡೋಣ ಸೇವ್ ಲಿಸ್ಟು, ಸೇವ್ ಪ್ಲೇ ಲಿಸ್ಟು ಹಾಗೆ ಎಡಿಟ್ ಮಾಡೋದು ಹೇಗಂತ ತೋರಿಸ್ಕೊಡ್ತೇನೆ, ಬನ್ನಿ. ನೋಡಿ, ನಾನು ಈಗ ಯೂಟ್ಯೂಬ್ ಓಪನ್ ಮಾಡ್ಕೊಂಡಿದ್ದೇನೆ. ನೀವು ವಿಡಿಯೋ ಆದರೂ ತೊಗೋಬೋದು, ಶಾರ್ಟ್ಸ್ ಆದರೂ ತೊಗೋಬೋದು. ನಾನು ಶಾರ್ಟ್ಸ್ ತೊಗೋತಾ ಇದ್ದೇನೆ. ನಾನು 2 ತಿಂಗಳದ ಹಿಂದಿನ ವಿಡಿಯೋ, ನಾನು ಲಾಸ್ಟ್ ವಿಡಿಯೋ ನಾನು ಏನು ಅಪ್ಡೇಟ್ ಮಾಡಿದೆ ಹಾಗೆ ಇಟ್ಟಿದ್ದೆನಲ್ಲ, ಅದನ್ನು ನಿಮ್ಮ ಮುಂದೆ ಅಪ್ಡೇಟ್ ಮಾಡಿ ತೋರಿಸ್ತೇನೆ. ಈಗ ನಾನು ಹೀಗೆ ಮೇಲುಗಡೆ ಹೋಗ್ತಾ ಇದ್ದೇನೆ ನೋಡಿ, ಲಾಸ್ಟ್ ಕೆಳಗಡೆ ತೊಗೊಂಡು ಬರ್ರಿ. ಆಗ ನನ್ನ ಹಸ್ಬೆಂಡ್ದು ಹಾಗೆ ನನ್ನ ಫೋಟೋ ಇದೆ, ಅದನ್ನು ನಾನು ಆ ವಿಡಿಯೋನ ಅಪ್ಡೇಟ್ ಮಾಡಿ ತೋರಿಸ್ತೇನೆ. ನೋಡಿ, ಮೇಲುಗಡೆ ಇದೆ. ಇದನ್ನು ನಾನು 3 ಡಾಟ್ ಇದೆಯಲ್ಲ, ಅಲ್ಲಿ ಪ್ರೆಸ್ ಮಾಡಿಬಿಟ್ರೆ ಇಲ್ಲಿ ಎಡಿಟ್ ಅಂತ ಬರ್ತದೆ. ಅಲ್ಲಿ ಪ್ರೆಸ್ ಮಾಡಿದ್ರೆ ಈಗ ನಾವು ಎಡಿಟ್ ಮಾಡಿರ್ತೇವಲ್ಲ, ಅಲ್ಲಿ ಸಬ್ಸ್ಕ್ರೈಬು ಏನೂ ಹಾಕಿಲ್ಲ, ಅಷ್ಟೇ ನಾರ್ಮಲಾಗಿ ಒಂದು ಸಿಂಬಲ್ ಹಾಕಿದೆ, ಅದನ್ನು ನಾನು ಡಿಲೀಟ್ ಮಾಡ್ತೇನೆ. ಈ ಥರ ಡಿಲೀಟ್ ಮಾಡ್ಕೋಬೇಕು. ಡಿಲೀಟ್ ಮಾಡಿಕೊಂಡು ಏನಪ್ಪ ಚೆನ್ನಾಗಿರುವಂಥದ್ದು ಏನು ಹಾಕಬೇಕು, ನಾನು ವಿಡಿಯೋ ಅಪ್ಡೇಟ್ ಮಾಡಬೇಕಲ್ವ, ಮತ್ತು ನೋಡಬೇಕು. ಅದಕ್ಕಾಗಿ ನಾನು ಏನು ಮಾಡ್ತೇನೆ, ರಾಜ ರಾಣಿ ಅಂತ ಹಾಕ್ತಾಯಿದ್ದೇನೆ. ನಾವು ನಮಗೆ ನಾವೇ ರಾಜ ರಾಣಿ ಅಲ್ವಾ, ಹಾಗಾಗಿ ರಾಜ ರಾಣಿ ಅಂತ ಹಾಕ್ಕೊಳ್ತಾ ಇದ್ದೇನೆ. ಹಾಕಿಬಿಟ್ಟು ನಿಮಗೆ ಯಾವ ಸಿಂಬಲ್ ಬೇಕೋ ಅದು ಹಾಕಿ ಸೇವ್ ಇದೆ ನೋಡಿ, ಅಲ್ಲಿ ಸೇವ್ ಮೇಲೆ ಪ್ರೆಸ್ ಮಾಡಬೇಕು. ಅಲ್ಲಿ ಸೇವ್ ಮೇಲೆ ಪ್ರೆಸ್ ಆದರೆ ಸೇವ್ ಆಗ್ತದೆ. ಅದು ಕೂಡ ನಿಮಗೆ ವಿಡಿಯೋ ಅಪ್ಡೇಟ್ ಅಂತಲೂ ಕೂಡ ಬರ್ತದೆ ನೋಡಿ. ಈಗ ತೋರಿಸ್ತೇನೆ ನೋಡಿ. ಈಗ ನೋಡಿ, ಈಗ ವಿಡಿಯೋ ಅಪ್ಡೇಟ್ ಅಂತ ಬಂತು, ಹೌದಾ? ನೋಡಿ, ಅಪ್ಡೇಟ್ ಆಯಿತಾ. ಈಗ ನಾವು ಸೇವ್ ಪ್ಲೇ ಲಿಸ್ಟ್ ಅಲ್ಲಿ ಪಬ್ಲಿಕ್ ಮಾಡೋದು ಹೇಗೆ? ಪಬ್ಲಿಕನ್ನು ಮತ್ತೆ ಸೇಮ್ ಅಲ್ಲೇ ನಾನು 3 ಡಾಟ್ ಓಪನ್ ಮಾಡಿದ್ದೇನೆ. ಅಲ್ಲಿ ಮೇಲ್ಗಡೆ ಇದೆ ನೋಡಿ ಸೇವ್ ಪ್ಲೇ ಲಿಸ್ಟು, ಅಲ್ಲಿ ಪ್ರೆಸ್ ಮಾಡಬೇಕು. ಅಲ್ಲಿ ಪ್ರೆಸ್ ಮಾಡಿದ ತಕ್ಷಣ ಈ ರೀತಿ ಓಪನ್ ಆಗ್ತದೆ. ಈಗ ನಾನು ಏನು ಈ ನೋಡಿ, ಈಗೆಲ್ಲ ನಾನು ಕೊಟ್ಟಿದ್ದೇನೆ, ನಾನು ಉಳುಕಿದಂಥ ವಿಡಿಯೋಗಳಿಗೆಲ್ಲ ನಾನು ಕೊಟ್ಟಿದ್ದೇನೆ. ಏನು ಸ್ವಲ್ಪ ವಿಡಿಯೋ ಹಾಕಿಲ್ಲ, ಆದರೂ ಉಳುಕಿರುವಂಥ ಒಳ್ಳೆ ಒಳ್ಳೆ ವಿಡಿಯೋಗಳೆಲ್ಲ ಹಾಕಿದೆ ನಾನು. ಈ ಥರ ನೋಡಿ ಪಬ್ಲಿಕ್ ಮಾಡ್ಕೊಂಡಿದ್ದೇನೆ ನೋಡಿ, ಹೌದಾ? ಒಂದು ಲಾಕ್ ಇದೆ, ಕಡೆಗೆಲ್ಲ ಪಬ್ಲಿಕ್ ಇದೆ ನೋಡಿ. ಈ ಥರ ವಿಡಿಯೋ ಪಬ್ಲಿಕ್ ಮಾಡ್ಕೋಬೇಕು. ಆವಾಗ ನಮಗೇನಾಗ್ತದೆ, ವ್ಯೂಸು ಬರ್ತದೆ. ಈಗ ನ್ಯೂ ಪ್ಲೇ ಲಿಸ್ಟ್ ಅಂತ ಇದೆ ನೋಡಿ, ಅಲ್ಲಿ ಪ್ರೆಸ್ ಮಾಡಿದ್ರೆ ನೀವು ಟೈಟಲ್ ಹಾಕೋಬೇಕು. ನೀವು ಅದ್ರಲ್ಲಿ ಫಸ್ಟ್ ಹಾಕಿದ್ರಲ್ಲ ಅದೇ ಹಾಕಬೇಕು ಅಂತಲೇ ಅಲ್ಲ, ಬೇರೆ ನಾನೀಗ ರಾಜಾರಾಣಿ ಅಂತ ಹಾಕಿದರೆ ಇಲ್ಲಿ ಬಂದುಬಿಟ್ಟು ಗಂಡ ಹೆಂಡತಿಯ ಸಂಬಂಧ ಅಂತ ಹಾಕಿದ್ದೇನೆ ನೋಡಿ. ನೋಡಿ, ಈ ರೀತಿ ನೀವು ಎಡಿಟ್ ಮಾಡಿ ಹಾಕ್ಬೋದು, ಚೆನ್ನಾಗಿರ್ತದೆ. ಈಗ ಅಲ್ಲಿ ನಾನು ಎಡಿಟ್ ಮಾಡಾಯಿತು. ಇಲ್ಲಿ ಪ್ರೈವೇಟ್ ಅಂತ ಇದೆ ನೋಡಿ, ಪ್ರೈವೇಟಲ್ಲಿ ನಾನು ಮಾರ್ಕ್ ಮಾಡಿ ತೋರಿಸ್ತೇನೆ ನಿಮಗೆ. ಪ್ರೈವೇಟಲ್ಲಿ ಬಟನ್ ಅದು ಒತ್ತಿಬಿಟ್ರೆ ಈ ಥರ ಪಬ್ಲಿಕ್ಕು ಅನ್ಲಿಸ್ಟೆಡ್ ಅಂತೆಲ್ಲ ಬರ್ತದೆ. ನಾವು ಆ ಪಬ್ಲಿಕ್ ಪ್ರೆಸ್ ಮಾಡಿಕೊಂಡು ಕ್ರಿಯೇಟ್ ಹೊಡೆದ್ಬಿಟ್ರೆ ಆಯಿತು. ಆಗ ಪ್ಲೇ ಲಿಸ್ಟು ಓಪನ್ ಆಗ್ತದೆ ನೋಡಿ, ಪ್ಲೇ ಲಿಸ್ಟ್ ಕ್ರಿಯೇಟ್ ಆಗ್ತದೆ. ಈ ರೀತಿ ನೀವು ಮಾಡಿಕೊಂಡ್ರೆ ತುಂಬಾ ಈಸಿ ಆಗ್ತದೆ. ಎಷ್ಟೋ ಜನರಿಗೆ ಗೊತ್ತಿಲ್ಲ, ನನಗೂ ಗೊತ್ತಿಲ್ಲ ಆಗಿತ್ತು, ನಾನೇ ತಿಳ್ಕೊಳ್ತಾ ಬಂದೆ. ಮತ್ತು ನಾನು ಸ್ವಲ್ಪ ವಿಡಿಯೋಗಳೆಲ್ಲ ನೋಡ್ತಾ ಇರ್ತೇನೆ, ನೀವು ಕೂಡ ನೋಡಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಶೇರ್ ಮಾಡಿ.
ಕಮೆಂಟ್ಸ್ ಮಾಡಿ. ಮತ್ತು ನಾನು ಒಳ್ಳೆ ಒಳ್ಳೆ ವಿಡಿಯೋ ಹಾಕ್ತೇನೆ. ಹೆಚ್ಚಾಗಿ ನಾನು ಕಿಚನ್ ವಿಡಿಯೋನ ಹಾಕ್ತೇನೆ. ಅದಕ್ಕೆ ನನಗೆ ಸಪೋರ್ಟ್ ನೀಡಿ, ಯಾರು ಅನ್ಸಬ್ಸ್ಕ್ರೈಬ್ ಮಾಡ್ಕೋಬೇಡ್ರಿ. ನೋಡಿರಿ, ನನ್ನ ವ್ಯೂಸ್ ಎಲ್ಲ ಯಾರ್ಯಾರು ನೋಡಿದ್ದಾರೆ ಅಂತ ಕೂಡ ನಿಮಗೆ ಗೊತ್ತಾಗ್ತಾ ಉಂಟು. ಶ್ರೀಲಂಕಾ, ಬ್ರೆಜಿಲಿಂದ ಕೂಡ 2% ವಿಡಿಯೋಸನ್ನು ನೋಡಿದ್ದಾರೆ. ಅದು ದೊಡ್ಡ ಖುಷಿ. ನಮ್ಮ ದೇಶ ಬಿಟ್ಟು ಬೇರೆ ದೇಶದವರು ಕೂಡ ನೋಡಿದ್ದಾರೆ ಅಂದರೆ ಖುಷಿ ಅಲ್ವಾ? ಹಾಗಾಗಿ ಕನ್ನಡದವರು ಜಾಸ್ತಿ ಜನ ನೋಡಿದ್ದಾರೆ. ನನ್ನ ಚಾನಲ್ ಬಂದುಬಿಟ್ಟು ಕನ್ನಡ, ಹಾಗಾಗಿ ಕನ್ನಡದವರು ಜಾಸ್ತಿ ಜನ ನೋಡಿದ್ದಾರೆ. ತುಂಬ ಖುಷಿ ನನಗೆ. ಹಾಗೆ ಈ ವಿಡಿಯೋ ವಾಚ್ ಮಾಡಿದವರಿಗೆ ತುಂಬ ತುಂಬ ಕೃತಜ್ಞತೆಯನ್ನು ಸಲ್ಲಿಸ್ತೇನೆ. ಹಾಗೆ ಪ್ರತಿಯೊಬ್ಬರು ಕೂಡ ನೀವು ಒಳ್ಳೆ ಒಳ್ಳೆ ರೀತಿಯಲ್ಲಿ ವಿಡಿಯೋಸ್ ಹಾಕಿ, ನಿಮಗೂ ಒಳ್ಳೆಯದಾಗಲಿ ಅಂತ ಬಯಸ್ತೇನೆ.